ರಾಮನಗರ ಜಿಲ್ಲೆಯಲ್ಲಿ ನವಕರ್ನಾಟಕ ನಿರ್ಮಾಣ ಆಂದೋಲನವು ಜನತೆಯ ನಡುವೆ ಜನತಾ ಪ್ರಣಾಳಿಕೆಯ ಚರ್ಚೆ ನಡೆಸಲಾಯಿತು. ವೇದಿಕೆಯಲ್ಲಿ ಮುಖಂಡರು ಜ್ಯೋತಿ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಡಾಕ್ಟರ್ ಎನ್ ಮೂರ್ತಿರವರು ರಾಷ್ಟ್ರೀಯ ಅಧ್ಯಕ್ಷರು ಆರ್ಪಿಐಬಿ ಮತ್ತು ರಾಜ್ಯಾಧ್ಯಕ್ಷರು ದಸಂಸ, ಸಿಎಂ ಇಬ್ರಾಹಿಂ ಮಾಜಿ ಕೇಂದ್ರ ಸಚಿವರು, ಕೋಡಿಹಳ್ಳಿ ಚಂದ್ರಶೇಖರ್ ರಾಜ್ಯಾಧ್ಯಕ್ಷರು ರಾಜ್ಯ ರೈತ ಸಂಘ, ಮಾರಸಂದ್ರ ಮುನಿಯಪ್ಪ ರಾಜ್ಯಾಧ್ಯಕ್ಷರು ಎಐಬಿಎಸ್ಪಿ, ಗೋಪಿನಾಥ್ ರಾಷ್ಟ್ರೀಯ ಸಂಯೋಜಕರು ಎಐಬಿಎಸ್ಪಿ, ಆರ್ ಮುನಿಯಪ್ಪ ರಾಜ್ಯ ಸಂಯೋಜಕರು ಎಐಬಿಎಸ್ಪಿ, ಬೈಲಹೊನ್ನಯ್ಯ ರಾಜ್ಯ ನಿರ್ದೇಶಕರು ಆರ್ಪಿಐಬಿ, ರಾಧಾಕೃಷ್ಣ ರಾಜ್ಯ ಮುಖಂಡರು ಜಯಕರ್ನಾಟಕ, ಧರ್ಮ ಜಿಲ್ಲಾಧ್ಯಕ್ಷರು ಆರ್ಪಿಐಬಿ ಹಾಸನ್, ಬೈರೇಗೌಡ ಜಿಲ್ಲಾಧ್ಯಕ್ಷರು ರಾಜ್ಯ ರೈತ ಸಂಘ, ಪಾರ್ವತಮ್ಮ ರಾಜ್ಯ ಕಾರ್ಯದರ್ಶಿ ಎಐಬಿಎಸ್ಪಿ ಸೇರಿದಂತೆ ಹಲವು ಮುಖಂಡರು ಉಪಸ್ಥಿತರಿದ್ದರು.
ಗಿಳಿಗೊರವಂಕ ಕೋಗಿಲೆಗಳಿಂಚರವು, ಅಲ್ಲಿ ಗಿಳಿಗೊರವಂಕ ಕೋಗಿಲೆಗಳಿಂಚರವು, ಕಲೆಯು ತಲೆಯಲೆಯಾಗಿ ತೇಲಿ ಬರುತ್ತಿರಲಿ. ಸದ್ದಿರದ ಪಸುರುಡೆಯ ಮಲೆನಾಡ ವನಗಳಲ್ಲಿ.
ರಾಮನಗರದಲ್ಲಿ ನವಕರ್ನಾಟಕ ನಿರ್ಮಾಣ ಆಂದೋಲನ 25 ಜಿಲ್ಲೆಯ ನಂತರ 26ನೇ ಜಿಲ್ಲೆಯಾಗಿ ಈ ಜಿಲ್ಲೆಯಲ್ಲಿ ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ. ಜನತಾ ಪ್ರಣಾಳಿಕೆ ಚರ್ಚೆ. ಜಗತ್ತಿನ ಅನೇಕ ದೇಶಗಳು, ಪಾಶ್ಚಾತ್ಯರು ಈ ದೇಶವನ್ನು ಆಳಿದ್ದಾರೆ. ಕೊನೆಯದಾಗಿ ಬ್ರಿಟಿಷ್ನವರು 200 ವರ್ಷಗಳಿಗೂ ಹೆಚ್ಚು ಕಾಲ ಈ ದೇಶವನ್ನು ಆಳಿದರು. ಆದರೆ ರೈತರ ಬವಣೆ, ಕೂಲಿ ಕಾರ್ಮಿಕರ ಬವಣೆ, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಇವರ ಬವಣೆ ನೀಗಿಸಲಿಕ್ಕೆ ಸಾಧ್ಯ ಆಗಿಲ್ಲ. ತಥಾಗತ ಗೌತಮ ಬುದ್ಧ ಪ್ರಪ್ರಥಮ ಬಾರಿಗೆ ರೈತರ ಪರವಾಗಿ ನಿಲುವನ್ನು ತಾಳಿದರು. ಕೆಸರಿಂದ ಅನ್ನವನ್ನು ಉತ್ಪಾದನೆ ಮಾಡೋದಕ್ಕೆ ಪಶುಗಳನ್ನು, ದನಗಳನ್ನು ಬಳಸಬೇಕು ಅಂತ ಹೇಳಿದಾಗ ನಮ್ಮ ರೈತರು ಪಶುಗಳನ್ನು ಚಕ್ಕಡಿಗೆ ಕಟ್ಟಿ ಆಹಾರ ಧಾನ್ಯಗಳನ್ನು ಹೊಲಗಳಿಂದ ಮನೆಗೆ ಸಾಗಿಸಿದಾಗ ಮನುವಾದಿಗಳು ಮೂರ್ಖರು ಅಂತ ಹೇಳಿ ಕರೆದ್ರು. ಏನ ಮೂರ್ಖರು ಅಂತ ಕರೆದಂತ ಮನುವಾದಿಗಳು ಏನಿದ್ದಾರೆ, ಈ ಮನುವಾದಿಗಳ ಕೈಲಿ ಇವತ್ತು ಇಡೀ ದೇಶದ ಸಂಪತ್ತು ಡಾರ್ವಿನ್ ಥಿಯರಿ ಅಂತ ಇಂಗ್ಲಿಷ್ನ ಕರೀತಾರೆ. ಈ ಡಾರ್ವಿನ್ ಥಿಯರಿಯ ವಿರುದ್ಧ ಸಂವಿಧಾನವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚನೆಯನ್ನು ಮಾಡಿ ಈ ತತ್ವ ಅದ ವಿರುದ್ಧವಾಗಿ ಈ ದೇಶದಲ್ಲಿ ಸಮಾನತೆ ಇರಬೇಕು, ಸಾಮಾಜಿಕ ನ್ಯಾಯ ಇರಬೇಕು, ಎಲ್ಲ ಮನುಷ್ಯರಿಗೂ ಒಂದೇ ಓಟು, ಒಂದೇ ಘನತೆ, ಒಂದೇ ಗೌರವ ಅಂತ ಹೇಳಿ ಸಂವಿಧಾನ ರಚನೆ ಮಾಡಿ, ಸಂವಿಧಾನ ರಚನೆ ಮಾಡಿದ್ದ ಸಂವಿಧಾನ ಪೀಠಿಕೆಯನ್ನ ಈಗ ತಾನೇ ನಾವೆಲ್ಲನೂ ಕೂಡ ಓದಿ ಸಂವಿಧಾನದಲ್ಲಿ ಏನೆಲ್ಲ ಹೇಳಿದ್ದಾರೆ ಅಂತ ನಾವು ಸೂಕ್ಷ್ಮವಾಗಿ ಅರ್ಥವನ್ನು ಮಾಡ್ಕೊಂಡಿದ್ದೇವೆ. ಸಂವಿಧಾನ ಈ ದೇಶಕ್ಕೆ ರಚನೆ ಆಗಿ 74 ವರ್ಷ ಆದರೂ ಕೂಡ ಅದೇ ಬಡತನ, ನಿರುದ್ಯೋಗ, ಹಾಹಾಕಾರ, ಅಸಮಾನತೆ, ಅಸ್ಪೃಶ್ಯತೆ, ಲಿಂಗಭೇದ, ಜಾತಿಭೇದ, ಕೋಮುವಾದ ಈ ದೇಶವನ್ನ ಹಿಂಡಿ ಹಿಪ್ಪೆ ಮಾಡಿದೆ. ಆದ್ದರಿಂದ ಈ ದೇಶವನ್ನ ಸ್ವತಂತ್ರ ನಂತರ ಆಡಳಿತ ಮಾಡಿದಂತಹ ರಾಜಕಾರಣಿಗಳೇನಿದ್ದಾರೆ, ಕೇಂದ್ರ ರಾಜ್ಯ ಸರ್ಕಾರವನ್ನು ಆಡಳಿತ ಮಾಡಿದಂಥ MLA MPಗಳು, ಆಡಳಿತ ಚುಕ್ಕಾಣಿಯನ್ನು ಹಿಡಿದಂತಹ ಆಳುವ ವರ್ಗ ಏನಿದೆ ಅದು ತೀವ್ರ ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ, ಜಾತಿವಾದ, ಕೋಮುವಾದದಿಂದ ಇಡೀ ದೇಶ ಬಡತನ ಆಗಿದೆ. ರಾಜ್ಯದಲ್ಲಿ 54% ರೈತ ಕುಟುಂಬಗಳಿದ್ದಾವೆ. 64% ರೈತರು ಭೂಮಿನಲ್ಲಿ ದುಡಿತಾ ಇದ್ದಾರೆ. 100ಕ್ಕೆ 100 ಈ ದೇಶದಲ್ಲಿ ರೈತರು ದುಡಿದ್ರೆ, ಅನ್ನವನ್ನು ಉತ್ಪಾದನೆ ಮಾಡಿದ್ರೆ ಮಾತ್ರ ಈ ದೇಶದಲ್ಲಿ ಎಲ್ಲರೂ ಕೂಡ ಬದುಕಕ್ಕೆ ಸಾಧ್ಯ. ಇಲ್ಲ ಅಂದ್ರೆ ಹೊಟ್ಟೆ ಹಸುವಿನಿಂದ ಸಾಯ್ಬೇಕಾಗ್ತದೆ. ಈ ಅನ್ನವನ್ನು ಉತ್ಪಾದನೆ ಮಾಡೋಂಥ ರೈತ, ಈ ರೈತನಿಗೆ ಯಾವುದೇ ಸರ್ಕಾರ ಬಂದರೂ ಕೂಡ ರೈತರಿಗೆ, ರೈತರ ಜಮೀನಿನಲ್ಲಿ ಕೂಲಿ ಮಾಡತಕ್ಕಂಥ ಕೂಲಿ ಕಾರ್ಮಿಕರಿಗೆ, ಕಾರ್ಖಾನೆಯಲ್ಲಿ ಕೆಲಸ ಮಾಡುವಂಥ ಕಾರ್ಮಿಕರಿಗೆ, ಬೀದಿ ಬದಿಯಲ್ಲಿರ್ತಕ್ಕಂಥ ಬಡವರಿಗೆ ಸಹಕಾರಿಯಾಗುವಂಥ ರಚನಾತ್ಮಕ ಕಾರ್ಯಕ್ರಮಗಳು ಮಾಡ್ತಾ ಇಲ್ಲ. ಆ ಕಾರಣದಿಂದ ನಾವು ಕರ್ನಾಟಕ ನವನಿರ್ಮಾಣ ಆಂದೋಲನವನ್ನು ರಾಜ್ಯಾದ್ಯಂತ ಮಾಡ್ತಾ ಇದ್ದೇವೆ.
ನಾವು ಉತ್ತರ ಪ್ರದೇಶಗಳನ್ನ ತಾಂಡ್ರೆ ಅಲ್ಲಿ ಇಲ್ಲಿನ ತೆರಿಗೆಯನ್ನ ತಾಂಡೋಗಿ ಅಲ್ಲಿ ಅಭಿವೃದ್ಧಿ ಮಾಡ್ತಾರೆ ವಿನ ಈ ರಾಜ್ಯವನ್ನು ಅಭಿವೃದ್ಧಿ ಮಾಡುವಂತಹ, ಈ ರಾಜ್ಯವನ್ನ ರೈತರನ್ನ, ಕೂಲಿ ಕಾರ್ಮಿಕರನ್ನ ಮೇಲೆತ್ತುವಂತ ಕೆಲಸವನ್ನ ಮಾಡ್ತಾ ಇಲ್ಲ. ಈಗ ಬೈರೇಗೌಡರು ಮಾತಾಡದೆ ಹೇಳಿರು, ನಾವು ಹಾಲಿಗೆ 10 ರೂಪಾಯಿ ಹೆಚ್ಚಿಗೆ ಕೊಡಿ ಅಂದ್ರೂ ಕೂಡ ಕೊಡ್ತಾ ಇಲ್ಲ. ಇಲ್ಲಿ ರಾಮನಗರ ಜಿಲ್ಲೆನಲ್ಲಿ ರಾಜ್ಯದಲ್ಲಿ ಮಹಾ ಗಣ್ಯರು ಅನಿಸ್ಕೊಂಡಂತಹ, ಇಡೀ ರಾಜಕೀಯವನ್ನ ನಿಯಂತ್ರಣ ಮಾಡ್ತಕ್ಕಂಥ 3 ಜನ ರಾಜಕಾರಣಿಗಳು ಸನ್ಮಾನ್ಯ ಶ್ರೀ ಮಾಜಿ ಪ್ರಧಾನಿಗಳಾದಂಥ ದೇವೇಗೌಡರು ಪ್ರತಿನಿಧಿಸಿದಂಥ ಜಿಲ್ಲೆ, 2 ಬಾರಿ ಮುಖ್ಯಮಂತ್ರಿಗಳಾಗಿದ್ದಂತಹ ಎಚ್ ಡಿ ಕುಮಾರಸ್ವಾಮಿ ಅವರು ಪ್ರತಿನಿಧಿಸುವಂಥ ಜಿಲ್ಲೆ, ಇಡೀ ರಾಜಕೀಯವನ್ನ ಪ್ರತಿನಿಧಿಸುವಂತ ನಿಯಂತ್ರಣ ಮಾಡ್ತಕ್ಕಂಥ ಕಾಂಗ್ರೆಸ್ನ ಧುರೀಣರು ಶಿವಕುಮಾರ್ ಅವರು ಈ ಜಿಲ್ಲೆಯನ್ನ ಪ್ರತಿನಿಧಿಸ್ತಾ ಇದ್ದಾರೆ ಡಿಕೆ. ಆದರೂ ಕೂಡ 10 ರೂಪಾಯಿ ಹಾಲಿನ ದರನ ಕೊಡಿ ಅನ್ನೋ ಒಂದು ಪರಿಸ್ಥಿತಿ ಇಲ್ಲಿದೆ. ಅಂದ್ರೆ ಇಲ್ಲಿರ್ತಕ್ಕಂಥ ಯಾವ ರಾಜಕಾರಣಿಗಳು ಬಂದರೂ ಕೂಡ ಈ ಬಡವರ ಪರವಾಗಿ ರೈತರೇ ಬೇರೆ, ಬಡವರೇ ಬೇರೆ, ಶ್ರೀಮಂತರೇ ಬೇರೆ, ಅಧಿಕಾರ ವರ್ಗಗಳೇ ಬೇರೆ, ಅಧಿಕಾರ ಹೀನರೇ ಬೇರೆ ಬೇರೆ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ, ಅಸ್ಪೃಶ್ಯತೆ ಅಂದ್ರೆ ಬಡತನ ಅಂದ್ರೆ ಅದು ಅಧಿಕಾರಹೀನ. ಆದ್ದರಿಂದ ನೀವು ಆಡಳಿತಕ್ಕೆ ಬರಬೇಕು, ಅಧಿಕಾರಕ್ಕೆ ಬರಬೇಕು ಅಂತ ಬಾಬಾ ಸಾಹೇಬ್ ಸಂದೇಶವನ್ನ ಕೊಡ್ತಾರೆ. ಇಲ್ಲಿ MLA MP ಆಗೋವರೆಗೂ ಕೂಡ ಜನಸೇವಕರಾಗ್ತಾರೆ. ಅವ್ರು MLA MP ಮುಖ್ಯಮಂತ್ರಿಗಳಾದ ಮೇಲೆ ಅವರು ಮಾಲೀಕರಾಗಿ ಬಿಡ್ತಾರೆ, ಆ ಜಾತಿಯ ಪ್ರತಿನಿಧಿಗಳಾಗ್ತಾರೆ. ಆ ಜಾತಿ ಪ್ರತಿನಿಧಿಗಳಾದರೂ ಕೂಡ ಒಂದು ಮೇಲು ವರ್ಗದ ಶ್ರೀಮಂತರನ್ನ ನಿಯಂತ್ರಿಸುವಂತಹ ಅಥವಾ ಕೇಂದ್ರೀಕರಿಸುವಂತಹ ಮಂತ್ರಿಗಳು ಆಗ್ತಾರೆ ವಿನ ಬಡವ್ರ ಪರವಾಗಿಲ್ಲ ಅನ್ನೋ ಒಂದು ಸಂದರ್ಭವನ್ನು ಹೇಳ್ತಾ ಇದ್ದಾರೆ. ಸಿದ್ದರಾಮಯ್ಯನವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು 5 ಗ್ಯಾರಂಟಿಯನ್ನ ಕೊಡ್ತೀವಿ ಅಂತ ಇಡೀ ರಾಜ್ಯಕ್ಕೆ ಟಾಮ್ ಟಾಮ್ ಹೊಡಿಸಿದ್ದಾರೆ. ಆದ್ರೆ 5 ಗ್ಯಾರಂಟಿ ಕೊಡೋ ಅಂತ ಹಣ ಯಾವುದು ಅಂತ ಈ ಸಂದರ್ಭದಲ್ಲಿ ಹೇಳಲೇಬೇಕಾಗ್ತದೆ. ಆ 5 ಗ್ಯಾರಂಟಿ ಕೊಡೋ ಅಂತ ಹಣ ಇದೆಯಲ್ಲ, ಹಣ ಸಂಪೂರ್ಣವಾಗಿ ಪರಿಶಿಷ್ಟ ಜಾತಿಯವರಿಗೆ ಸಂವಿಧಾನಾತ್ಮಕವಾಗಿ ಕೊಡುವಂತ ಅಭಿವೃದ್ಧಿ ಹಣವನ್ನ 5 ಗ್ಯಾರಂಟಿ ವಿನಿಯೋಗಿಸಿದ್ದಾರೆ. 10 ವರ್ಷದಲ್ಲಿ ಮೋದಿಜಿನವರೇ 100 ಕೋಟಿ ಸಾಲ, 100 ಲಕ್ಷ ಕೋಟಿ ಸಾಲವನ್ನ ಮಾಡಿದ್ದಾರೆ. ಈಗ ಕೇಂದ್ರ ಸರ್ಕಾರದಲ್ಲಿರ್ತಕ್ಕಂಥ ಒಟ್ಟು ಸರಾಸರಿ ಸಾಲ 200 ಲಕ್ಷ ಕೋಟಿ.
ಒಂದು 200 ಲಕ್ಷ ಕೋಟಿ ಸಾಲ ಇದೆ ಭಾರತದ ಮೇಲೆ ಅಂದ್ರೆ ಒಬ್ಬೊಬ್ಬರ ಮೇಲೆ ಎಷ್ಟು ಸಾಲ ಇದೆ, ಈ ಸರ್ಕಾರಗಳು ಸಂಚು ಏನು ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಇವತ್ತು ರೈತರು ಪ್ರತಿಯೊಂದು ಕುಟುಂಬ 50% ಕುಟುಂಬಗಳು ಸಾಲ ಇದೆ. ಅವ್ರ ಹತಾಶೆಯಿಂದ ಕಂಗೆಟ್ಟು ಆತ್ಮಹತ್ಯೆಗಳಿಗೆ ಶರಣಾಗ್ತಾ ಇದ್ದಾರೆ. ಆತ್ಮಹತ್ಯೆಗೆ ಒಳಗಾದಂತಹ ರೈತರಿಗೆ ಏನಾದ್ರೂ ಕೂಡ ಪರಿಹಾರ ಕೊಡಬೇಕು ಅಂದ್ರೆ ಸುಮಾರು ಕಂಡೀಷನ್ ಹಾಕಿದ್ದಾರೆ. 10% ಜನ ಸತ್ರೆ ಇಬ್ಬರಿಗೂ ಕೂಡ ಪರಿಹಾರ ಸಿಗದ ರೀತಿಯಲ್ಲಿ ಮಾಡಿದ್ದಾರೆ. ಆದ್ರೆ ದೇಶದಲ್ಲಿ ಏನ್ ನಡೀತಾ ಇದೆ? 16.5 ಲಕ್ಷ ಕೋಟಿ ಹಣವನ್ನ, ಕಾರ್ಪೊರೇಟ್ ಕಂಪನಿ ಹಣವನ್ನ ಮೋದಿಜಿರವರು ಮನ್ನಾ ಮಾಡಿಬಿಡ್ತಾರೆ. 66.5 ಲಕ್ಷ ಕೋಟಿ ಕಾರ್ಪೊರೇಟ್ ಶ್ರೀಮಂತರ ಹಣವನ್ನ ನಾನ್ ಪರ್ಫಾರ್ಮೆನ್ಸ್ ಅಸೆಟ್ ಅಂತಲ್ಲಿ ರೈಟ್ ಅಪ್ ಮಾಡಾಕ್ತಾರೆ. ರೈತರಿಗೆ ಸಾಲ ಕೊಡುತ್ತೆ, ಅವರ ಮನೆಗಳಿಗೆ ಬ್ಯಾಂಕ್ಗಳು ಬಂದು ಹರಾಜು ಮಾಡುವಂತ ಕೆಲಸಗಳನ್ನ ಮಾಡುವಂತ ಕಥೆಗಳಿದ್ದಾವೆ. ರೈತರಿಗೆ ಸಾಲ ಕೊಡದಂಥದ್ದಿದೆ. ಕೂಲಿ ಕಾರ್ಮಿಕರು ಬದುಕಕ್ಕೆ ಬಿಡ್ತಾ ಇಲ್ಲ. ಇಂಥ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಒಟ್ಟಾಗಬೇಕಾಗ್ತದೆ, ಒಗ್ಗಟ್ಟಾಗಬೇಕಾಗ್ತದೆ. ಈ ರಾಜ್ಯದಲ್ಲಿ ಅಥವಾ ದಕ್ಷಿಣ ರಾಜ್ಯದಲ್ಲಿ ನಾವು ಈ ಮೂರು ರಾಷ್ಟ್ರೀಯ ಪಕ್ಷಗಳಿದಾವಲ್ಲ, ಕಾಂಗ್ರೆಸ್ಸು, ಬಿಜೆಪಿ, ಜನತಾ ದಳ, ಈ ಮೂರು ಕೂಡ ಇಡೀ ಜನರನ್ನ ಮೋಸಗೊಳಿಸುವಂತ ಕೆಲಸಗಳನ್ನ ಮಾಡ್ಕೊಂಡೇ ಬಂದಿದ್ದಾವೆ, ಮುಂದುವರ್ಸಿದ್ದಾವೆ. ಆದ್ದರಿಂದ ಈ ಪಕ್ಷಗಳನ್ನ ಮನೆ ಕಳಿಸ್ಬೇಕಾಗಿದೆ, ಕೂಲಿ ಕಾರ್ಮಿಕರ ಅಧಿಕಾರಕ್ಕೆ ಬರಬೇಕಾಗಿದೆ, ರೈತರ ಅಧಿಕಾರಕ್ಕೆ ಬರಬೇಕಾಗಿದೆ, ದಲಿತರು, ಬಹುಜನರು, ಧಾರ್ಮಿಕ ಅಲ್ಪಸಂಖ್ಯಾತರ ಅಧಿಕಾರಕ್ಕೆ ಬರಬೇಕಾಗಿದೆ, ಯುವಜನರು, ಪ್ರಗತಿಪರರು ಅಧಿಕಾರಕ್ಕೆ ಬರಬೇಕಾಗಿದೆ. ಆ ಮೂಲಕ ನಮಗೆ ಮತಪ್ರಜ್ಞೆಯನ್ನು ಮೂಡಿಸಬೇಕಾಗಿದೆ, ಶಿಕ್ಷಣವನ್ನು ಕೊಡಬೇಕಾಗಿದೆ. ಅದಕ್ಕೋಸ್ಕರ ನಮ್ಮ ಆಂದೋಲನವನ್ನ ಇಡೀ ರಾಜ್ಯಾದ್ಯಂತ ಮಾಡ್ತೇವೆ. ಇದಕ್ಕೋಸ್ಕರ ನಾವೆಲ್ಲನೂ ಕೂಡ ವೇದಿಕೆ ಮೇಲೆ ಇರ್ತಕ್ಕಂಥ ಇವು ಮುಖಂಡರು, ಇನ್ನು ಅನೇಕ ಮುಖಂಡರು, ಸಂಘಟನೆಗಳ ಒಟ್ಟಿಗೆ ಮುಷ್ಟಿಯಾಗಿ ಸಮಷ್ಟಿ ಒಂದಾಗ್ತದೆ. ನಾವೆಲ್ಲರೂ ಒಂದಾಗಿ ಇಡೀ ರಾಜ್ಯಾದ್ಯಂತ ಹೋರಾಟವನ್ನು ಮಾಡಿ 2028ರ ಚುನಾವಣೆಗೆ ಇಲ್ಲಿರ್ತಕ್ಕಂಥ ವೇದಿಕೆಯಲ್ಲಿರ್ತಕ್ಕಂಥ ನಮ್ಮ ಪಕ್ಷವನ್ನು ಬಿಟ್ಟು ಯಾರೂ ಕೂಡ ವಿಧಾನಸೌಧಕ್ಕೆ ಹೋಗಕ್ಕಾಗಲ್ಲ ಅನ್ನೋ ಮಾತನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.
ಅವ್ರು ಬಂದರು ಹೊಡೆಯವ್ರೆ, ಇವ್ರು ಬಂದರು ಹೊಡೆಯವ್ರೆ, ನೀವೇನಾದ್ರೂ ಹೊಡ್ಕೊಳ್ಳಿ, ನಮಗೇನು ಕೊಡ್ತೀರಾ ಕೊಡಿ ಅನ್ನುವಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಚನ್ನಪಟ್ಟಣದಲ್ಲಿ 156 ಕೋಟಿ ಕುಮಾರಸ್ವಾಮಿ ಖರ್ಚು ಮಾಡಿದ್ರು, 100 ಕೋಟಿ ಕಾಂಗ್ರೆಸ್ನವ್ರು ಖರ್ಚು ಮಾಡಿದ್ರು.
20,000ಕ್ಕೆ ಗೆದ್ದಂತ 12,000 ಓಟ್ನಲ್ಲಿ ನಾನು ಜನತಾದಳದ ಅಧ್ಯಕ್ಷನಾಗಿದ್ದಾಗ ಕುಮಾರಸ್ವಾಮಿ ಗೆದ್ದಿದ್ರು. ನಾನು ಜನತಾದಳ ಬಿಟ್ಟ ಮೇಲೆ ಕುಮಾರಸ್ವಾಮಿ ಕೇಂದ್ರದ ಮಂತ್ರಿಯಾಗಿ ಅವರು ಸ್ವಂತ ಮಗ ಅಲ್ಲಿ ನಿಂತು ದೇವೇಗೌಡರು 23 ಕಡೆ ಭಾಷಣ ಮಾಡಿದ ಮೇಲೂ ಕೂಡ 20,000ಕ್ಕೆ ಸೋತರು. ಜನ ಹುಷಾರಿಲ್ಲ ಅಂತಲ್ಲ, ಜನ ಹುಷಾರಾಗಿದ್ದಾರೆ. ಇವತ್ತು ತಾವು ಏನ್ ಹೇಳಿದ್ರು, ಭಾಷಣ ಮಾಡ್ತಿದ್ರು ಕೋಡಿಹಳ್ಳಿ ಚಂದ್ರಶೇಖರ್, ಇವರು ಗೌಡ್ರಯ್ಯ. ನಾವೊಂದು ಮೂರನೇ ಶಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತದ ಮೇಲೆ, ಭಕ್ತ ಭಂಡಾರಿ ಬಸವಣ್ಣನವರ ಸಿದ್ಧಾಂತದ ಮೇಲೆ ಕರ್ನಾಟಕದಲ್ಲಿ ಒಂದು ಮೂರನೇ ಶಕ್ತಿ ಕಟ್ಟಕ್ಕೆ ಸಾಧ್ಯವಾ? ಸಾಧ್ಯ ಇದೆ. ನೀವು ಮನಸ್ಸು ಮಾಡಿದ್ರೆ ಅದು ಆಗತ್ತೆ. ಇವತ್ತು ಈ ಸರ್ಕಾರ ನಡೆಸೋರಿಗೆ ಒಲವಿಲ್ಲ. ಬಸವಣ್ಣ ಹೇಳ್ತಾನೆ, ಒಲವಿಲ್ಲದ ಪೂಜೆ, ನೇಹವಿಲ್ಲದ ಮಾಟ, ಆ ಪೂಜೆಯು ಮಾಟವು ಚಿತ್ರದೊಳಗಿನ ರೂಹು ಕಾಣಿರಣ್ಣ, ಚಿತ್ರದೊಳಗಿನ ಕಬ್ಬು ಕಾಣಿರಣ್ಣ, ಅಪ್ಪಿದರೆ ಫಲವಿಲ್ಲ, ಮೆಲ್ಲಿದರೆ ರುಚಿ ಇಲ್ಲ, ಕೂಡಲ ಸಂಗಮ ದೇವ ಅಂತ. ಇವತ್ತು ಅವ್ರಿಗೆ ಒಲವಿಲ್ಲ, ದುಡ್ಡು ಮಾಡಬೇಕು, ಎಲೆಕ್ಷನ್ ಗೆಲ್ಲಬೇಕು, ಇದು ಇಷ್ಟೇ ಇವತ್ತು ರಾಜಕಾರಣದಲ್ಲಿ ಉಳಿದಿರ್ತಕ್ಕಂಥದ್ದು.
ಭ್ರಷ್ಟಾಚಾರ ಇವನು ಮಾಡಿದಾನೆ ಅಂದ್ರೆ ಇನ್ನು 5 ವರ್ಷಕ್ಕೆ ಅವನು 3ರಷ್ಟು 4ರಷ್ಟು ಭ್ರಷ್ಟಾಚಾರವನ್ನು ಹೆಚ್ಚು ಮಾಡ್ಕೊಂಡ್ ಬರ್ತಾನೆ, ಮತ್ತೆ ಅವನೇ ಮತ್ತೆ ಆಯ್ಕೆ ಮಾಡ್ಕೊಳ್ಳಿಕ್ಕೆ ಅವನು ತಯಾರಾಗ್ತಾನೆ. ಹೆಂಗೆ ಇದು ಸರಿಯಾಗಬೇಕಲ್ವಾ? ಸರಿಯಾಗಬೇಕು ಅಂದ್ರೆ ಏನ್ ಮಾಡಬೇಕು? ಈ ವೃತ್ತಿ ರಾಜಕಾರಣಿಗಳನ್ನೇ ನಾವು ಕಾಯಮ್ಮಾಗಿ ನೇಮಕ ಮಾಡಿಬಿಟ್ರಾಯ್ತು, ಬಿಟ್ಬಿಡಿ, ಅವರೇ ಕಾಯಂ ಅಂತ ಹೇಳಿ ಈ ಚುನಾವಣೆ ಪದ್ಧತಿ ಯಾಕೆ ಬೇಕು? ವೋಟ್ ಪದ್ಧತಿ ಯಾಕೆ ಬೇಕು? ಯಾಕೆ ಮಹಾತ್ಮ ಗಾಂಧಿ, ಅಂಬೇಡ್ಕರ್ ಅಂತವರೆಲ್ಲ ಸ್ವಾತಂತ್ರ್ಯ ತಗೊಂಬಂದು ಸಂವಿಧಾನಗಳನ್ನು ಮಾಡಿ ನಮಗೆಲ್ಲ ನ್ಯಾಯಬದ್ಧವಾಗಿ ನೀತಿ ರೂಪಿಸಿ ನೀವು ಬದುಕೋದಕ್ಕೆ ಈ ರೀತಿ ಇರಬೇಕು ಅಂತೇಳಿ ಮಾಡಿದ್ದಾದರೂ ಯಾಕೆ? ಇದೆಲ್ಲ ಬೇಡ ಅನ್ನಂಗಿದ್ರೆ ಬಿಟ್ಬಿಡೋಣ. ಇದಕ್ಕೆ ಈ ಸಂದರ್ಭದಲ್ಲಿ ಇರ್ತಕ್ಕಂಥ ಅವಶ್ಯಕತೆ ಯಾವುದು ಸರಿ ಇಲ್ವೋ ಅದನ್ನ ಕಸದ ಬುಟ್ಟಿಗೆ ಹಾಕಿ ಶುದ್ಧವಾದನ್ನ ಆಯ್ಕೆ ಮಾಡ್ಕೊಳ್ಳಿಕ್ಕೆ ಇಲ್ಲಿ ಅವಕಾಶ ಇರೋದು. ಈ ತಿಳುವಳಿಕೆ, ಈ ಜ್ಞಾನ ನಮಗಿಲ್ಲ ಅನ್ನೋದಾದ್ರೆ ನಮಗಿಂತ ಮೂರ್ಖರು ಮತ್ತೊಬ್ಬ ಇಲ್ಲ.
ತಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಕರ್ನಾಟಕ ರಾಜ್ಯದ್ದೇ ಒಂದು ರೀತಿ ರಾಜಕಾರಣ ಆದರೆ, ದೇಶದ ಒಂದು ರೀತಿಯ ರಾಜಕಾರಣವಾದರೆ, ಈ ರಾಮನಗರ ಮತ್ತು ಇವತ್ತೇನು ರಾಮನಗರ ಜಿಲ್ಲಾ ಇದೆ, ಅದು ಸೌತ್ ಜಿಲ್ಲಾವನ್ನು ಮಾಡಕ್ಕೆ ಹೊರಟಿದ್ದಾರೆ. ಅದೇ ಥರ ಬೆಂಗಳೂರು ನಗರ ಜಿಲ್ಲಾ ಇದೆ. ಅದೇ ರೀತಿ ನಮ್ಮ ಸಿಟಿ ಇವರು ಚಿಕ್ಕಬಳ್ಳಾಪುರ ಗ್ರಾಮಾಂತರ ಇದೆ. ಈ ಮೂರು ಕೂಡ ಒಂದೇ ಜಿಲ್ಲಾಗಳಾಗಿದ್ದವು. ಅಂತ ಒಂದು ಸಂದರ್ಭದಲ್ಲಿ ಇದು ಬೆಂಗಳೂರಿಗೆ ಬಹಳ ಹತ್ರ ಇರ್ತಕ್ಕಂಥ ಜಿಲ್ಲಾ ಇದು. ಈ ಜಿಲ್ಲಾದಲ್ಲಿ, ಈ ಜಿಲ್ಲೆಯಿಂದ 4 ಮುಖ್ಯಮಂತ್ರಿಗಳನ್ನ ಕೊಟ್ಟಿದೆ. ಒಂದು ಕೆಂಗಲ್ ಹನುಮಂತಯ್ಯನವರು ಚನ್ನಪಟ್ಟಣ, ದೇವೇಗೌಡರು 94 ಗೆದ್ದು CM ಆದಂಥದ್ದು ಎರಡನೇದು, ಕುಮಾರಸ್ವಾಮಿ 2 ಟೈಮ್ CM ಅನ್ನು ಆಗಿದ್ದಾರೆ. ಇನ್ನು DK Shivakumar ಅವರು 1989ರಿಂದ ಇವತ್ತಿನವರೆಗೂ MLA ಆಗಿ ಗೆದ್ದು ಬಹಳ ದೊಡ್ಡ ದೊಡ್ಡ ಖಾತೆಗಳನ್ನು ಪಡ್ಕೊಂಡಿದ್ದಾರೆ. ಆದರೆ ರಾಮನಗರ ಜಿಲ್ಲೆಗೆ ಏನಾನ ಅಭಿವೃದ್ಧಿ ಕೆಲಸ ಆಗಿದೆಯಾ ಅಂದರೆ ಅದು ಏನೂ ಕೂಡ ಆಗಿಲ್ಲ. ಹೀಗಾಗಿ ಇವತ್ತಿಲ್ಲಿ ಫಾರೆಸ್ಟ್ ಅಂಚಿನಲ್ಲಿರ್ತಕ್ಕಂಥ ಮಾಗಡಿ ಇರ್ಬೋದು, ಕನಕಪುರ ಇರ್ಬೋದು, ರಾಮನಗರ ಇರ್ಬೋದು, ಈ ಭಾಗದಲ್ಲಿ ಇವತ್ತು ಕೂಡ ಸುಮಾರು ಸಾವಿರಾರು ಜನ ರೈತರು ಮತ್ತು ಸಣ್ಣ ರೈತರು ಉಳುಮೆ ಮಾಡ್ತಕ್ಕಂಥ ಜಾಗದಲ್ಲಿ ಫಾರೆಸ್ಟು ಬಹಳಷ್ಟು ಕಿರುಕುಳ ಇದೆ. ಅದೇ ಥರ ಇವತ್ತು ತಮಗೆಲ್ಲ ಕೂಡ ಗೊತ್ತಿದೆ, ಇಲ್ಲಿ ಕನಕಪುರದಲ್ಲಿ ಒಂದು ಕೆಲವರಿಗೆ ಮಾಹಿತಿ ಇರ್ಬೋದು, ಇಲ್ಲದೆ ಇರ್ಬೋದು. ಯಾಕೆಂದ್ರೆ ನಾನಿಲ್ಲಿ ಇಡೀ ರಾಜ್ಯವೆಲ್ಲ ನೋಡ್ಕೊಂಡು 90ನೇ ಇಸ್ವಿಯಿಂದ ನಾನು ಕನಕಪುರ ರಾಮನಗರ ಸುತ್ತಮುತ್ತ ಇಲ್ಲಿ ಹೋರಾಟ ಮಾಡ್ಕೊಂಡು ಬಂದಿರತಕ್ಕಂಥನು. ನಾನು 98ರಲ್ಲಿ ಪಾರ್ಲಿಮೆಂಟ್ ನಿಂತಿದ್ದಾಗ ಒಬ್ಬ ದೊಡ್ಡ ಪ್ರೇಮ್ ಸಾಗರ್ ಸೋತ್ರವು ಕಾಂಗ್ರೆಸ್ಸಿಂದ, BJP Srinivas ಗೆದ್ದ. ಅಷ್ಟು ಒಂದು ದೊಡ್ಡ ಓಟು ಬಂದಿತ್ತು ನನಗೆ. 2004ರಲ್ಲಿ ಕೂಡ DK Shivakumar ನಾನು ಸಾತ್ನೂರು ನಿಂತಿದ್ದಾಗ ಒಂದು ಸೈಜಬಲ್ ದೊಡ್ಡ ಓಟ್ ಬಂತು. ಆದರೆ ಶಿವಕುಮಾರ್ ಅವಾಗಲೂ ಕೂಡ ಗೆಲ್ಲಿಯಂಥ ಪರಿಸ್ಥಿತಿ ಬಂತು. ಹಾಗಾಗಿ ತಮಗೆಲ್ಲ ಗೊತ್ತಿದೆ, ಕನಕಪುರದಲ್ಲಿ ಸುಮಾರು 4 ಜನ ಮರ್ಯಾದೆಸ್ತ ರೈತರ ಹೆಣ್ಣುಮಕ್ಕಳ ಮೇಲೆ ಸ್ಟೇಷನಲ್ಲಿ ಇಬ್ಬರ ಮೇಲೆ ಸ್ಟೇಷನ್ ಒಳಗಡೆ ರೇಪ್ ಆಯಿತು. ಅದೇ ಥರ ಹೊರಗಡೆ ಇಬ್ಬರದಾಯಿತು. ದಲಿತರದೊಂದು 4-5 ಜನ ಹೆಣ್ಮಕ್ಳದಾಯಿತು. ಸುಮಾರು ಒಂದು 25-30 ಕೊಲೆಗಳಾಗಿದೆ. ಆ ಕೊಲೆ ಕೇಸುಗಳಲ್ಲಿ 2-3 ಕೇಸಲ್ಲಿ ಮಾತ್ರ ಪನಿಷ್ಮೆಂಟ್ ಆಗಿದೆ ಹೊರತು ಇವತ್ತಿನ ಉಳಿದ ಕೇಸು ಆಗಲಿಲ್ಲ.